ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸೌಂದರ್ಯ ಇದು ಶಾಶ್ವತ ಅಲ್ಲ. ಇದನ್ನು ಯಾರು ತಿಳ್ಕೊಳ್ತಾರೆ ಅವ್ರ ಜೀವನ ಒಂದು ಸುಂದರವಾದಂಥ ಜೀವನ ಆಗ್ತದೆ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ನಂತರ ಆತನಿಗೆ ಒಬ್ಬ ಪಂಡಿತ ಇದ್ದ. ಈ ಪಂಡಿತನಿಗೆ ಒಬ್ಬ ಮಗಳಿದ್ರು. ನಂತರ ರಾಜನಿಗೂ ಕೂಡ ಒಂದು ಒಬ್ಬ ಮಗ ಇದ್ದ. ಆಗ ಯಾವುದೋ ಒಂದು ಸನ್ನಿವೇಶದಲ್ಲಿ ರಾಜನ ಮಗ ಈ ಹುಡುಗಿಯನ್ನು ನೋಡ್ತಾನೆ. ನೋಡಿ ನೇರವಾಗಿ ಭಟ್ರ ಜೊತೆ ಮಾತಾಡೋಕ್ಕಿಂತ ಮೊದಲು ನೇರವಾಗಿ ಹುಡುಗಿಗೆ ಕಡೆ ಹೋಗ್ತಾನೆ. ಆಕೆ ಭಟ್ರ ಮಗಳು, ಭಾಳ ಜಾನ್ಮೆ ಇರ್ತಾಳೆ. ಆತ ಈತ ಹೇಳ್ತಾನೆ, ನಿನ್ನನ್ನು ನಾನು ಮದುವೆ ಆಗ್ತೇನೆ ಅಂತ ಹೇಳ್ತಾನೆ. ಆಗ ಆಕೆ ಎಲ್ಲವನ್ನ ನೋಡ್ತಾಳೆ. ಆಗ ನಿಮ್ಮಂಥ ರಾಜ ಪುತ್ರರಿಗೆ ನಮ್ಮಂಥವ್ರು ಶೋಭೆ ಅಲ್ಲ, ನೀವು ಯಾವಾಗ ಬದಲಾಗ್ತೀರಿ ಹೇಳಿಕೆ ಆಗೋದಿಲ್ಲ ಅಂತೇಳಿ ಹೇಳ್ತಾಳೆ. ಇಲ್ಲ ಇಲ್ಲ, ನಾನು ಬದಲಾಗೋದಿಲ್ಲ, ಮಾಡ್ಕೊಂಡ್ರೆ ನಾನು ನಿನ್ನನ್ನೇ ಮಾಡ್ಕೋತೆ ಅಂತ ಹೇಳ್ತಾನೆ. ಆಗ ಆ ಭಟ್ರ ಮಗಳು ಅಂದ್ರೆ ಬ್ರಾಹ್ಮಣರ ಮಗಳು ಭಾಳ ಜಾನ ಇರ್ತಾಳೆ. ಆಗ ಆಕೆ ಭಾಳ ವಿಚಾರ ಮಾಡ್ತಾಳೆ. ಹಾಗಾದರೆ ನೀನು ಎರಡು ತಿಂಗಳು ಬಿಟ್ಟು ಬಾ, ವಿಚಾರ ಮಾಡೋಣ ಅಂತ ಹೇಳ್ತಾನೆ. ಆಗ ಈತನ ಹಿಂದಿರುಗಿ ಬಂದು ಖುಷಿಯಲ್ಲಿ ಡಾನ್ಸ್ ಮಾಡ್ತಿರ್ತಾನೆ, ಆನಂದವನ್ನು ಪಡ್ತಿರ್ತಾನೆ. ಆಗ ಎರಡು ತಿಂಗಳ ದಾರಿಯನ್ನು ಕಾಯ್ತಾನೆ. ಆಗ ಎರಡು ತಿಂಗಳಾದ ನಂತರ ಎಲ್ಲ ಬಂಗಾರದ ಆಭರಣಗಳನ್ನು ತೆಗೆದುಕೊಂಡು ಆ ಹುಡುಗಿಯ ಮನೆಗೆ ಹೋಗ್ತಾನೆ, ಅಂದರೆ ಭಟ್ಟರ ಮಗಳಿಗೆ ಹೋಗ್ತಾನೆ. ಆಗ ಆಕೆಯನ್ನು ನೋಡಿ ದಂಗಾಗ್ತಾನೆ. ಯಾಕಂದರೆ ಆಕೆ ಎರಡು ತಿಂಗಳಿಂದ ಊಟವನ್ನೇ ಮಾಡಿರಲಿಲ್ಲ, ಹೇಳಲಿಕ್ಕೆ ತ್ರಾಣವನ್ನು ಸಹಿತ ಇರಲಿಲ್ಲ. ಅಂದರೆ ಆಕೆಯ ದೇವನ್ನು ನೋಡಿ ದಂಗಾಗಿ ಹೋಗ್ತಾನೆ. ಅಂದರೆ ಭಾಳ ತಿನ್ನ ತಿನ್ನ ಆಗಿರ್ತಾಳೆ, ಶಕ್ತಿನೇ ಮೈಯಲ್ಲಿರೋದಿಲ್ಲ. ಆಗ ಈತನಿಗೆ ಗಾಬರಿ ಆಗ್ತಾನೆ. ನೀನು ಯಾರಂತ ಕೇಳ್ತಾನೆ. ನೀನೇನು ನೋಡ್ಲಿಕ್ಕೆ ಬಂದಿದ್ದೆ, ಆಕೆ ನಾನು ಅಂತ ಹೇಳ್ತಾನೆ. ಆಗ ಈತ ಹಿಂದೆ ಸರಿತಾನೆ. ಆಗ ಆಕೆ ಹೇಳ್ತಾಳೆ, ನೀನು ಆಗ ನೋಡಿದ್ದು ಚರ್ಮವನ್ನು, ಈಗ ನೀ ನೋಡೋದು ಆತ್ಮವನ್ನು ಅಂತ ಹೇಳ್ತಾಳೆ. ನೀನು ನೋಡಿದ್ದೇ ಬೇರೆ, ನಾನು ನೋಡಿದ್ದೇ ಬೇರೆ ಅಂತ ಹೇಳ್ತಾಳೆ. ಭಾಳ ಜಾನ್ಮೆ ಇರ್ತಾಳೆ, ಅಧ್ಯಾತ್ಮದಲ್ಲಿ ದೊಡ್ಡ ಶಕ್ತಿಯನ್ನು ಹೊಂದಿರ್ತಾಳೆ. ಆಗ ನಾನು ಈಗ ಮದುವೆ ಆಗಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತಾನೆ. ಆಗ ಈತ ಅಲ್ಲಿಂದ ಓಡಿ ಹೋಗ್ತಾನೆ. ಆಗ ಆ ಏನು ಭಟ್ರ ಮಗಳಿದ್ದಾಳೆ, ಆಗ ಆಕೆ ಹೇಳ್ತಾಳೆ, ಸೌಂದರ್ಯ ನೋಡಿ ಮೆಚ್ಚುವಂಥ ಜನ ಬಹಳ ಜನ, ಆದರೆ ಒಳ್ಳೆಯವರು ಯಾರು, ಆತ್ಮ ಶಕ್ತಿಯನ್ನು ಉಳ್ಳುವಂಥವ್ರು ಯಾರು ಅನ್ನೋದು ತಿಳ್ಕೊಳ್ಳಿಲ್ಲ. ಈಗಿನ ಯುವಕರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಹುಡುಗಿ ಅಂಥವಳು ಆಕೆ ಗುಣ ಎಂಥದ್ದು ನೋಡೋದಿಲ್ಲ, ಸೌಂದರ್ಯ ಇತ್ತಂದ್ರೆ ಮುಗಿದು ಹೋತು. ಆ ಒಂದು ಗುಲಾಬಿ ಹೂವಿನ ಕೆಳಗೆ ಮುಳ್ಳಿದೆ ಅಂತೇಳಿ ನೋಡೋದನ್ನೇ ಇಲ್ಲ. ಆಗ ಮುಳ್ಳು ಚುಚ್ಚಿದ ನಂತರ ಅವರಿಗೆ ಅರಿವಾಗ್ತದೆ. ಈ ಕಥೆಯಿಂದ ಏನು ಕೊಟ್ಟಂದರೆ ಸೌಂದರ್ಯ ಶಾಶ್ವತ ಅಲ್ಲ.
ಇನ್ನು ಮುಂದೆ ಹೋಗಿ ಆ ಹುಡುಗಿ ಮತ್ತೆ ಎರಡು ತಿಂಗಳ ಊಟ ಮಾಡ್ತಾಳೆ, ಮತ್ತೆ ಸೌಂದರ್ಯವತಿ ಆಗ್ತಾಳೆ. ಆಗ ಕರೀಲಿಕ್ಕೆ ಕಳಿಸ್ತಾಳೆ. ಆಗ ಮತ್ತೆ ರಾಜನ ಪುತ್ರ ಮತ್ತೆ ಬರ್ತಾನೆ ಅಲ್ಲಿ. ಆಗ ನಿನ್ನನ್ನು ಮದುವೆ ಆಗ್ತಾನೆ ಅಂತ ಹೇಳ್ತಾನೆ. ಆಗ ಇಲ್ಲ ಅಂತ ಹೇಳ್ತಾಳೆ ಆಕೆ. ನೀನು ಮೊದಲು ನೋಡಿದ್ದಿ, ನಂತರ ನಂತರ ನೋಡಿದ್ದಿ, ಈಗ ಮತ್ತೆ ನೋಡ್ತಾ ಇದೆ, ನೀನು ಯಾವಾಗ ಬದಲಾಗ್ತಿ ಹೇಳಿಕೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಅಂದ್ರೆ ರಾಜನ ಪುತ್ರ ಅವನು ಮನಸ್ಸನ್ನು ಬದಲು ಮಾಡಿರ್ತಾನೆ. ಅಂದ್ರೆ ಸೌಂದರ್ಯವನ್ನು ನೋಡಿ ಈತ ಮೆಚ್ಚಿಕೊಂಡಿರ್ತಾನೆ. ಇದರಿಂದ ಏನು ತಿಳಿತಿತ್ತು ಅಂತಂದರೆ ನೀವು ಗುಣ ನೋಡಬೇಕು. ಸೌಂದರ್ಯ ಶಾಶ್ವತ ಅಲ್ಲವೇ ಅಲ್ಲ. ಯೌವನದಲ್ಲಿ ಒಂದು ಸೌಂದರ್ಯ ಇರ್ತೈತಿ, ನಂತರ ಮಧ್ಯ ವಯಸ್ಸಿನಲ್ಲಿ ಒಂದಿರ್ತೈತಿ, ರಾ ನಂತರ ಅಂತ್ಯಕಾಲದಲ್ಲಿ ಅಂದರೆ ಇಳಿ ವಯಸ್ಸಿನಲ್ಲಿ ಇನ್ನೊಂದಿರ್ತೈತಿ. ಇದನ್ನು ಅರಿತಬೇಕು. ಆದರೆ ಇಂದಿನ ಯುವಕರು ಇದ್ಯಾವುದು ಬೇಕಾಗಿಲ್ಲ. ತಾತ್ಪೂರ್ತಿಕ ಫಾಸ್ಟ್ ಫುಡ್ ಅಂತಾರಲ್ಲ, ಆ ರೀತಿ ಇವರಿಗೆ ಬೇಕಾಗಿದೆ. ಸೌಂದರ್ಯವೇ ಇವರ ಬಂಡವಾಳ ಆಗಿದೆ. ಹೀಗಾಗಿ ಎಲ್ಲರೂ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ. ಗುಣಕ್ಕೆ ಯಾರು ಮಹತ್ವವನ್ನೇ ಕೊಡ್ತಾ ಇಲ್ಲ. ಮೊದಲು ಹಿಂದೆ ಗುಣಕ್ಕೆ ಮಹತ್ವವನ್ನು ಕೊಟ್ಟು ಮನೆತನ ಯಾವುದು, ಆ ಹುಡುಗಿ ಎಲ್ಲಿ ಅದು, ಹುಡುಗಿ ಎಲ್ಲಿ ಅವನು, ಅವನ ಇತಿಹಾಸವನ್ನು ತೆಗೆದು ಮದುವೆ ಮಾಡ್ತಿದ್ರು. ಹೀಗಾಗಿ ನೂರು ಕಾಲ ಬಾಳ್ತಿದ್ರು. ಈಗ ಆರು ತಿಂಗಳು ಬಾಳೋದು ಭಾಳ ಕಠಿಣ ಆಗಿದೆ. ಯಾಕಂದರೆ ಸೌಂದರ್ಯವನ್ನು ನೋಡಿ ಎಲ್ಲರೂ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.